ಲಕ್ಷ್ಮೇಶ್ವರ ಸಮೀಪದ ಸುರಣಗೊಂಡಕೊಪ್ಪದಿಂದ ಭಕ್ತಿಯ ಮಹಾ ಸಂಭ್ರಮದ ಸುದ್ದಿ. ಬಂಜಾರ ಸಮುದಾಯದ ಆರಾಧ್ಯ ದೇವ ಸದ್ಗುರು ಸೇವಾಲಾಲ್ ಮಹಾರಾಜರ 287ನೇ ಜಯಂತಿಗೆ ದಿನಗಣನೆ ಆರಂಭವಾಗಿದ್ದು, ಫೆಬ್ರವರಿ 13ರಿಂದ 15ರವರೆಗೆ 3 ದಿನಗಳ ಕಾಲ ಭವ್ಯ ಉತ್ಸವ ನಡೆಯಲಿದೆ. ಈ ಹಿನ್ನೆಲೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಹಾಗೂ ಕರ್ನಾಟಕದ ವಿವಿಧ ಭಾಗಗಳಿಂದ ಸಾವಿರಾರು ಲಂಬಾಣಿ ಭಕ್ತರು ಸೇವಾಲಾಲ್ ಮಾಲೆ ಧರಿಸಿ ಬರಿಗಾಲಿನಲ್ಲಿ ಪಾದಯಾತ್ರೆ ಮೂಲಕ ಸುರಣಗೊಂಡಕೊಪ್ಪದತ್ತ ಸಾಗುತ್ತಿದ್ದಾರೆ. ಜೈ ಸೇವಾಲಾಲ್ ಘೋಷಣೆಗಳೊಂದಿಗೆ ತುಳಸಿ ರುದ್ರಾಕ್ಷಿ ಮಾಲೆ, ಬಿಳಿ ವಸ್ತ್ರ, ಕೇಸರಿ ಶಲ್ಯ ಧರಿಸಿ ಭಕ್ತರು ಕ್ಷೇತ್ರ ಪ್ರವೇಶಿಸುತ್ತಿರುವ ದೃಶ್ಯ ಎಲ್ಲೆಡೆ ಭಕ್ತಿಭಾವ ಮೂಡಿಸಿದೆ. ತಾಂಡಗಳಲ್ಲಿ ಭಕ್ತಿ ಸಂಚಲನ ಕಾಣಿಸಿಕೊಂಡಿದ್ದು, 9, 11 ಮತ್ತು 21 ದಿನಗಳ ವ್ರತಾಚರಣೆಯೊಂದಿಗೆ ಮದ್ಯ ಮಾಂಸ ತ್ಯಜಿಸಿ ವ್ಯಸನಮುಕ್ತ ಜೀವನದ ಸಂದೇಶ ಸಾರುತ್ತಿದ್ದಾರೆ. ಸುರಣಗೊಂಡಕೊಪ್ಪವು ಈ ದಿನಗಳಲ್ಲಿ ಬಂಜಾರ ಕುಂಭಮೇಳದಂತೆಯೇ ರೂಪ ಪಡೆದುಕೊಂಡಿದ್ದು, ಲಕ್ಷಾಂತರ ಭಕ್ತರ ಸೇರುವಿಕೆಯಿಂದ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಜಯಂತಿ ಅಂಗವಾಗಿ ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಮಹಾಪ್ರಸಾದ ವ್ಯವಸ್ಥೆಗಳು ನಡೆಯಲಿವೆ. ಸುರಣಗೊಂಡಕೊಪ್ಪ ಈಗ ಭಕ್ತಿಯ ನವಧಾಮವಾಗಿ ಸಂಪೂರ್ಣವಾಗಿ ರೂಪಾಂತರಗೊಂಡಿದೆ. ವಿಫ್ಲೋ, ಗದಗವಾಣಿ ವಿಶೇಷ, ಲಕ್ಷ್ಮೇಶ್ವರ.